ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಹಾನ್ ಶಿವಶರಣ, ಶತಮಾನದ ಶಿವಯೋಗಿ, ಹೆಚ್ಚು ಮಾತನಾಡದೆ ಭಕ್ತಿ ಪಂಥದ ಮೂಲಕ ಜನರನ್ನ ಉದ್ಧಾರ ಮಾಡಿದಂತ ಪವಾಡ ಪುರುಷ ಪರಮ ಪೂಜ್ಯ ಶ್ರೀ ಮಹಾಂತ ಶಿವಯೋಗಿಗಳ ನೆಲೆಬೀಡಾದಂತ ಮುರುಗೋಡದ ಮಹಾಂತಜ್ಜನ ಮಠಕ್ಕೆ ನಾನು ಇವತ್ತು ಬಂದಿದ್ದೀನಿ. ಮಹಾಂತನಜ್ಜನ ಮಠದ ಇಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ತಮಗೆ ತೋರಿಸ್ತಾ ಇದ್ದೀನಿ. ಆದ್ರೆ ಈ ಮುರುಗೋಡದ ಬಗ್ಗೆ ಒಂದಷ್ಟು ವಿವರಗಳನ್ನ ನಾವು ನೋಡ್ಕೋಬೇಕು. ಇತಿಹಾಸಕ್ಕಾಗಿ ನೋಡಿಕೊಂಡು ನಂತರ ಮಹಾಂತ ಅಜ್ಜನ ಮಠದಲ್ಲಿ ಏನೇನಿದೆ ಅಂತ ನೋಡೋಣ. ಈ ಮುರುಗೋಡ ಅನ್ನೋದು ಇರುವುದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಬೈಲಹೊಂಗಲದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತ ಮುರುಗೋಡವು ಅತ್ಯಂತ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂತ ಹಳೆ ಪಟ್ಟಣ. ಇದು ಮೂರು ಗುಡ್ಡಗಳ ಅಂದ್ರೆ ಮೂರು ಆ, ಗುಡ್ಡಗಳ ನಡುವೆ ಇರುವಂತ ಈ ಊರಿನ ಮೂರುಗೋಡು ಅಂತ ಕರೀತಾರೆ. ಅಂದ್ರೆ ತ್ರಿಸಂಗಪುರ ಅಂತ ಒಂದು ಹೆಸರು ಕರೀತಾರೆ. ಮೂರು ಪರ್ವತಗಳಿಂದ ಮಧ್ಯದಲ್ಲಿರುವಂತದಕ್ಕಾಗಿ ಶೃಂಗ ಅಂತ ಹೇಳ್ತಾರೆ. ಈ ತ್ರಿಸಿಂಗಪುರದ ಹೆಸರನ್ನ ಮೂರು ಗೋಡು ಮೂರು ಗೋಡು ಅಂತ ಹೇಗೆ ಮುರುಗೋಡು ಅಂತ ಹೆಸರು ಬಂತು. ಇಲ್ಲಿ ಕೇವಲ ಮುರುಗೋಡು ಸಾವಿರಾರು ವರ್ಷದ ಇತಿಹಾಸ ಇರೋದಕ್ಕೆ ಸಾಕ್ಷಿ ಅಂದ್ರೆ ಶಿವಶರಣರಾದಂತ ಜಗಜ್ಯೋತಿ ಬಸವಣ್ಣವರು ಕಲ್ಯಾಣದಲ್ಲಿ ಕ್ರಾಂತಿಯಾದ ನಂತರ, ಬಸವಣ್ಣವರು ಐಕ್ಯವಾದ ನಂತರ ಶಿವಶರಣರೆಲ್ಲ ಉಳಿಬೇಕು, ಶಿವಶರಣರ ಸಂಸ್ಕೃತಿ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ಕಲಚೂರಿನ ಬಿಜ್ಜಳ ರಾಜಣ್ಣನ ಒಂದು ಸೈನ್ಯದಿಂದ ತಪ್ಪಿಸಿಕೊಂಡು ಬಂದಂತ ಶಿವಶರಣರೆಲ್ಲ ಉಳಿವಿಗೆ ಹೋಗ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಸಾಕಷ್ಟು ಯುದ್ಧಗಳಾಗ್ತವೆ. ಅದರಲ್ಲಿ ಸಾಕಷ್ಟು ಜನ ವೀರಮರಣ ಹೊಂದಿದಂತ ಶಿವಶರಣರು ಈ ಮುರುಗೋಡದಲ್ಲಿ ಸಹಿತ ಸಾಕಷ್ಟು ದಿನಗಳ ಕಾಲ ಇದ್ಕೊಂಡು ಈ ಮುರುಗೋಡ ಗ್ರಾಮವೇ ಶಿವಶರಣರಿಗೆ ರಕ್ಷಣೆ ನೀಡಿತ್ತು. ಅದು ಅಲ್ಲದೆ ಮಡಿವಾಳ ಮಾಚದೇವರು ಬಲಿದಾನದಂತ ಸ್ಥಳವೇ ಈ ಪುಣ್ಯಕ್ಷೇತ್ರ ಮುರುಗೋಡು. ಅಷ್ಟೇ ಅಲ್ಲ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ವೀರ ಸಿಂಧೂರ ಲಕ್ಷ್ಮಣರಿಗೂ ಸಹಿತ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಕ್ರಾಂತಿಕಾರಿಗಳು ಸಹಿತ ಆಶ್ರಯ ಕೊಟ್ಟಂತ ಈ ನಗರ ಗ್ರಾಮವೇ ಮುರುಗೋಡು. ಇಂಥ ಪುಣ್ಯಕ್ಷೇತ್ರದಲ್ಲಿ ಶತಮಾನ ಕಂಡ ಮಹಾಶಿವಯೋಗಿ ಶ್ರೀ ಪರಮಪೂಜನೀಯ ಶ್ರೀ ಮಹಾಂತ ಶಿವಯೋಗಿಗಳ ಇಲ್ಲಿ ಒಂದು ಮಠವನ್ನ ಕಟ್ಟಿಸಿದ್ದಾರೆ. ಮಹಾಂತ ಶಿವಯೋಗಿಗಳು ಅವರ ಪೂರ್ವ ಪರಂಪರೆ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ. ಆದ್ರೆ ಅವರು ಇವತ್ತಿನ ಗೋಕಾಕ ತಾಲೂಕಿನ ಅರಬಾವಿ ಮಠದ ಪೀಠಾಧಿಪತಿಗಳಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಅರಬಾವಿ ದುರ್ದುಂಡೀಶ್ವರ ಶ್ರೀಗಳ ಒಂದು ಪಾದ ಸೇವೆಯನ್ನು ಮಾಡಿದ ನಂತರ ಭಕ್ತಿ ಪಂಥವನ್ನು ಹೆಚ್ಚು ಮಾಡಬೇ ಹೆಚ್ಚು ಮಾಡಬೇಕು ಮತ್ತು ಎಲ್ಲ ಕಡೆ ಪಸರಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ಅತ್ಯಂತ ಪುಣ್ಯಕ್ಷೇತ್ರವಾದಂತ ಮುರುಗೋಡ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಒಂದು ಮಠವನ್ನ ನಿರ್ಮಾಣ ಮಾಡಿದ್ದಾರೆ. ಆ ಮಠದಲ್ಲಿ ಸಾಕಷ್ಟು ಪವಾಡಗಳನ್ನ ಮಾಡಿದ್ದಾರೆ. ಅವರ ಜೀವನದಲ್ಲಿ ಇರುವಾಗ, ಜೀವಂತ ಇರುವಾಗ ಸಾಕಷ್ಟು ಪವಾಡಗಳು ಮಾಡಿದ್ದಾರೆ. ಅವರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಅವರು ನೂ ಶತಮಾನೋತ್ಸವನೂ ಆಯ್ತು. ಆ ಶತಮಾನೋತ್ಸವದ ಒಂದು ಮೂರು ವರ್ಷಗಳ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಫೆಬ್ರವರಿ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅವರು ದೇಹತ್ಯಾಗ ಮಾಡಿದ ನಂತರ ಮಾಡಿದ್ದಾರೆ. ಆದರೆ ಈ ಮಹಾಂತಜ್ಜರ ಒಂದು ಮಠವನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಮಠದಲ್ಲಿ ಏನೇನಿದೆ ಮತ್ತು ಅವರ ಪವಾಡಗಳೇನು, ಮಠದ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡ್ತೀನಿ. ಸದ್ಯಕ್ಕೆ ಇರುವಂತವ್ರು, ಸದ್ಯಕ್ಕೆ ಮಹಾಂತಜ್ಜವರು ಕಾಲ ನಂತರ ಅವರ ಪೀಠಾಧಿಪತ್ಯವನ್ನು ಮುಂದುವರಿಸಿಕೊಂಡು ಬಂದಂತವರು ಶ್ರೀಗಳು ಶ್ರೀ ಪರಮಹಂಸ ಶ್ರೀಗಳು ನೀಲಕಂಠ ಮಹಾಸ್ವಾಮಿಗಳು ಶ್ರೀ ಮಹಾಂತ ದುರದುಂಡೀಶ್ವರ ಮಠ ಸ್ವಾಮೀಜಿಯವರು ಈ ಸದ್ಯಕ್ಕೆ ಮಠವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಕೇವಲ ಮಠ ಅಷ್ಟೇ ನಡೆಸೋದಲ್ಲ, ನಿತ್ಯ ದಾಸೋಹನ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು ಮತ್ತು ತ್ರಿದಾವ ದಾಸೋಹದ ತರ ತ್ರಿ ದಾಸೋಹವನ್ನು ಸಹಿತ ನಡೆಸುವಂತ ಮಠವೇ ಈ ಮುರುಗೋಡ ಮಠ. ಈ ಮುರುಗೋಡ ಮಠದಲ್ಲಿ ಏನೇನಿದಾವು ಮತ್ತು ಅವರ ಪವಾಡಗಳ ಬಗ್ಗೆ, ನಡೆದಂತ ಸ್ಥಳಗಳ ಬಗ್ಗೆ ಒಂದಷ್ಟು ವಿವರಗಳನ್ನ ತಮಗೆ ತೋರಿಸ್ತೀನಿ. ಪೂರ್ತಿಯಾಗಿ ನೋಡ್ಬೇಕಂತ ವಿನಂತಿಸ್ಕೊಳ್ತೇನೆ. ನಮಸ್ಕಾರ ಸ್ನೇಹಿತರೆ. ಈಗ ನಾನು ಬಂದಿರುವುದು ಪುರಾಣ ಮತ್ತು ಐತಿಹಾಸಿಕ ಪುಣ್ಯಕ್ಷೇತ್ರವಾದಂಥ ಮುರುಗೋಡು ಗ್ರಾಮದಲ್ಲಿ ಇದ್ದೀನಿ. ಇದು ಮುರುಗೋಡು ಗ್ರಾಮವು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ, ಈಗ ಇವತ್ತಿನ ದಿವಸ ಹುಬ್ಬಳ್ಳಿ ಕೇಂದ್ರ ಇದ್ರೂ ಸಹಿತ ಆ ಹುಬ್ಬಳ್ಳಿ ಕೇಂದ್ರವಾದಂಥ ಸವದತ್ತಿಯಲ್ಲಿದ್ದೀನಿ. ಇದು ತಾಲೂಕಾ ಸವದತ್ತಿ ಇದ್ರೂ ಸಹಿತ, ಪಕ್ಕದಲ್ಲೇ ಬೈಲಹೊಂಗಲ ಹತ್ತಿರ ಇದ್ರೂ ಸಹಿತ ಇದು ತಾಲೂಕು ಮಾತ್ರ ಸವದತ್ತಿನ ಬರುತ್ತೆ. ಇದು ವಿಶೇಷ ಅದ. ಅತಿ ಸಮೀಪದಲ್ಲಿ ತಾಲೂಕಾ ಮತ್ತೊಂದು ಕೇಂದ್ರ ಇದ್ರೂ ಸಹಿತ ಇಲ್ಲಿ ಮಾತ್ರ ಇದು ಅತ್ಯಂತ ವಿಚಿತ್ರವಾದದ್ದು. ಇದು ಒಂದು ಕಾಲದಲ್ಲಿ ತಾಲೂಕಾಗುವಂಥ ಸ್ಥಳವಾಗಿತ್ತು, ಆದರೆ ಈಗೇನು ಕಾರಣಾಂತರಗಳಿಂದ ಇಲ್ಲ. ಸದ್ಯಕ್ಕೆ ಇದು ನಾನು ಹೋಗ್ತಾ ಇರೋದು ಮುರುಗೋಡು ಮಹಾಂತಜ್ಜರ ಮಠದ ಒಳಗೆ ಹೋಗ್ತಾ ಇದ್ದೀನಿ. ಮಹಾಂತಜ್ಜರ ಮಠಕ್ಕೆ ಒಳಗೆ ಹೋಗ್ತಾ ಇದ್ದೀನಿ. ಜಗಜ್ಯೋತಿ ಬಸವಣ್ಣವರ ತತ್ವಗಳನ್ನು ಇಟ್ಟುಕೊಂಡಂಥ ಶರಣರಾದಂಥ ಶ್ರೀ ಮಹಾಂತಜ್ಜರು ಸಾಕಷ್ಟು ಪವಾಡಗಳು ಮಾಡಿದ್ದಾರೆ. ಈ ಸ್ಥಳದಲ್ಲಿ ಒಂದು ಮಠವನ್ನು ಮಾಡಿ ಇಲ್ಲಿ ಐಕ್ಯ ಇದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಫೆಬ್ರವರಿ ಇಪ್ಪತ್ತೈದು ಶಿವಶರಣರಿಗೆ ಸಂಬಂಧಪಟ್ಟಂಥ ತತ್ವಗಳನ್ನು ಹೇಳುವಂಥದ್ದು ಪ್ರತಿಯೊಂದು ಸಾಲುಗಳನ್ನು ಒಂದೊಂದು ಕಮಾನ್ ಮೇಲೆ ಬರೆದಿದ್ದಾರೆ. ಬಹಳ ಅರ್ಥಪೂರ್ಣವಾದಂಥ ಮಾತುಗಳು. ಭಕ್ತ ಮಹೇಶ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಇಷ್ಟಲಿಂಗ, ಹೀಗೆ ವಿವಿಧ ವಿಷಯಗಳನ್ನ ಅಲ್ಲಿ ಬರೆದಿದ್ದಾರೆ. ಇದು ಮೇಲ್ಗಡೆ ಎಲ್ಲ ಶಾಲೆ ವ್ಯವಸ್ಥೆ ಇದೆ, ಅಂದ್ರೆ ಅಜ್ಜರ ಇರ್ತಾರತ್ತ ಮೇಲ್ಗಡೆ ಏನ್ ಪೀಠ ಇದೆ. ಇಲ್ಲಿ ನೋಡಿ, ಒಂದು ದೊಡ್ಡ ಜೇನು ಹೆಂಗಿದೆ, ಹಬ್ಬ ಜೇನು ಎಷ್ಟು ಪ್ರಶಾಂತವಾಗಿದೆ ನೋಡಿ. ಒಂದು ಜೇನು ಬಂದು ಇಲ್ಲೊಂದು ಗೂಡು ಕಟ್ಟುತ್ತಾರೆ, ಅಷ್ಟೊಂದು ವಿಶೇಷತೆ ಹೊಂದಿದಂಥ ಸ್ಥಳ ಇದು.
ಮಠದ ಹಿಂಭಾಗದಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟುವ ಸಲುವಾಗಿ ಒಂದು ಸ್ಥಳವನ್ನು ಗುರುತಿಸಿ ಮಾಡಿ ಒಂದು ಮ್ಯಾಪ್ ಹಾಕಿದ್ದಾರೆ. ಅದ್ರದ್ದು ಒಂದಷ್ಟು ದೃಶ್ಯಗಳನ್ನು ನಾನು ಮುಂದೆ ತೋರಿಸ್ತೀನಿ. ಈಗ ನಾವು ಹೋಗ್ಬೇಕಾಗಿರುವುದು ಪ್ರಮುಖ ಸ್ಥಳವಾದಂಥ ಮಠದ ಗದ್ದಿಗೆ, ಶ್ರೀ ಮಹಾಂತಜ್ಜರ ಒಂದು ಗದ್ದಿಗೆಯನ್ನು ತೋರಿಸ್ತಾ ಇದ್ದೀನಿ. ಇದೇ ಪ್ರಾಣದೇವರು ಇಲ್ಲಿ, ಇದು ಈ ಮುಖ್ಯ ದೇವರು. ಇಲ್ಲಿ ಬಂದವರಿಗೆ ಪ್ರತಿಯೊಬ್ಬ ಭಕ್ತಾದಿಗಳಿಗೆ ಓಂ ನಮಃ ಶಿವಾಯ ಅಂತ ಹೇಳ್ತಾ ವಿಭೂತಿ ಧರಿಸುವುದು ಮತ್ತು ರುದ್ರಾಕ್ಷಿ ಧರಿಸುವುದು ವಿಶೇಷತೆ. ಹಾಗೆ ಇಲ್ಲಿ ಯಾವುದೇ ಸಮ ಜಾತಿ ಭೇದವಿಲ್ಲ, ವರ್ಣ ಭೇದವಿಲ್ಲ, ಎಲ್ಲರನ್ನೂ ಸಮಾನಾಗಿ ನೋಡುವಂಥದ್ದು ಈ ಮಠದ ವಿಶೇಷತೆ. ಇದು ಮಹಾಂತಜ್ಜರ ಫೋಟೋ, ಮಹಾಂತಜ್ಜರ ಭಾವಚಿತ್ರ. ಇದು ಅರಬಾವಿ ಶ್ರೀ ದುರ್ದುಂಡೇಶ್ವರ ಮಹಾಂತೇಶ್ವರ ಒಂದು ಭಾವಚಿತ್ರ. ಹಿಮಾಲಯದಿಂದ ತಪಸ್ಸು ಮಾಡಿ ಬಂದಂಥ ಸ್ವಾಮೀಜಿಯವರು ಫೋಟೋ. ಇದನ್ನ ಆಲ್ರೆಡಿ ಅರಬಾವಿ ಮಠದ ಬಗ್ಗೆ ನಾ ಈಗಾಗಲೇ ಒಂದು ಒಂದು ಅರಬಾವಿ ಮಠದ ಬಗ್ಗೆ ಒಂದು ವಿಡಿಯೋ ಮತ್ತು ಮಲ್ಲಸಾಜ ದೇಸಾಯಿ ಅವರ ಒಂದು ಸಮ ಪ್ರಾಣತ್ಯಾಗ ಮಾಡಿದಂಥ ಸ್ಥಳ ಅರಬಾವಿ ಮಠ. ಹಾಗೆ ಶ್ರೀ ದುರ್ದುಂಡೇಶ್ವರ ಮಹಾನ್ ಚರಿತ್ರೆ ಅಂತ ಒಂದು ನಾಲ್ಕು ಎಪಿಸೋಡ್ಗಳನ್ನು ಕೊಟ್ಟಿದ್ದೀನಿ. ಅವುಗಳೆಲ್ಲ ಲಿಂಕ್ಗಳನ್ನು ನಿಮಗೆ ಕೆಳಗಡೆ ಕೊಡ್ತೀನಿ. ದಯವಿಟ್ಟು ಶ್ರೀ ದುರ್ದುಂಡೇಶ್ವರ ಜೀವನ ಚರಿತ್ರೆ ಬಗ್ಗೆನೂ ನೋಡಿ. ಇದು ಶ್ರೀ ಮಹಾಂತಜ್ಜರ ಒಂದು ಪ್ರತಿಮೆ. ಜಗಜ್ಯೋತಿ ಬಸವಣ್ಣವರು ಮತ್ತು ಈಗಿನ ಪೀಠಾಧಿಪತಿಗಳಂತ ಶ್ರೀಗಳು. ಭಕ್ತಾದಿಗಳಿಗೆ ದರ್ಶನ ಕೊಡುವಂಥ ಅಜ್ಜರು ಇಲ್ಲೇ ಬಂದು ದರ್ಶನ ಕೊಡ್ತಾರೆ. ಅವ್ರಿಗೇನು ಬಗ್ಗೆ ವಿಚಾರ ಎಲ್ಲ ಚರ್ಚೆ ಮಾಡ್ತಾರೆ. ಇದು ನಾನು ಈಗ ಮೇಲ್ಗಡೆ ಬಂದಿದ್ದೇನೆ. ಅಂದರೆ ಈಗ ಅಜ್ಜರು ಇರುವಂಥದ್ದು ಇದೇ ಸ್ಥಳದಲ್ಲಿ. ಅಂದರೆ ಇಲ್ಲಿ ವೇದ ಪಾಠಶಾಲೆನೂ ಇಲ್ಲಿ ಮಾಡಿದ್ದಾರೆ. ಅಂದರೆ ಇಲ್ಲಿ ವಿವಿಧ ವಿದ್ಯಾರ್ಥಿಗಳು ಬಂದು ಬೇರೆ ಕಡೆಯಿಂದ ಬಂದು ಸ್ಥಳದಲ್ಲಿ ಅಭ್ಯಾಸ ಮಾಡ್ತಾರೆ. ಅವ್ರಿಗೆ ಇರೋಕೆ ಒಂದು ವ್ಯವಸ್ಥೆ ಇರುತ್ತೆ. ಇಲ್ಲಿ ಮೇಲ್ಗಡೆ ಅಂದ್ರೂ ಸಹಿತ ಈ ಮಠದ ಒಂದು ಕಳಶ ಏನಿದೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದನ್ನು ತೋರಿಸ್ತೀನಿ. ಎಲ್ಲಿ ನೋಡಿದ್ರು ಬಸವಣ್ಣವರದೇ ಫೋಟೋಗಳು ಸ್ವಲ್ಪ ಜಾಸ್ತಿ ಇದೆ. ವಿಶೇಷ ಕೈಲಿಂದ ತೆಗೆದಂಥ ಚಿತ್ರಗಳು ಅದಾವ ನೋಡ್ರಿ ಆಲ್ಮೋಸ್ಟ್ ಇವೆಲ್ಲ. ಯಾವುವು ಹಂಗ ಬರೋ ರೂಪದಲ್ಲ. ಇದು ಅಥಣಿ ಶಿವಯೋಗಿಗಳು ಅವರ ಭಾವಚಿತ್ರ. ಅಥಣಿ ಶಿವಯೋಗಿಗಳು ಮತ್ತು ಇವ್ರ ಅಜ್ಜರು ಇವರೆಲ್ಲರೂ ಸಮಕಾಲೀನವರೇ.
ಇನ್ನೊಂದು ಈ ಕ- ಕಟ್ಟಡದ ಈಗ ತೋರಿಸ್ತಾ ಇದ್ನಲ್ಲ, ಈ ಜಾಗದ ಒಂದು ವಿಶೇಷತೆ ಅಂದ್ರೆ ಬಹುಶಃ ಅದು ಹತ್ತೊಂಬತ್ತು ನೂರ ಐವತ್ತನೇ ಇಸ್ವಿ ಒಳಗ ಐವತ್ತನೇ ಇಸ್ವಿಯಲ್ಲಿ ಈ ಕಟ್ಟಡ ಕಟ್ಟಬೇಕಾದ್ರೆ ಅಕಸ್ಮಾತ್ ಮಳೆ ಮಾಡ ಹಾಕ್ತಂತ ಸಿಕ್ಕಾಪಟ್ಟೆ ಮಾಡಾಯ್ತು ಮತ್ತು ಸಿಮೆಂಟು ಜಲ್ಲಿ ಎಲ್ಲ ತಂದಿಟ್ಟಿದ್ದಾರೆ, ಕಾಂಕ್ರೀಟ್ ಹಾಕಬೇಕು. ಆ ಸಮಯದಲ್ಲಿ ಏನ್ ಮಾಡ್ಬೇಕಂತ ಎಲ್ಲ ಚಿಂತೆ ಮಾಡುವಾಗ ಅಜ್ಜರ ಪವಾಡ ಮಾಡಿಬಿಟ್ರಂತ. ಏನಂದ್ರೆ ಈ ಮಠದ ಸುತ್ತಮುತ್ತಲು ಮಾತ್ರ ಮಳೆ ಆಗ್ಲಿಲ್ಲ, ಸುತ್ತಮುತ್ತ ಎಲ್ಲಾ ಕಡೆ ಮಳೆ ಆಗ್ತಾ ಇತ್ತಂತೆ. ಈ ಮ ಈಗಿನ ಇವರು ಕಾಂಕ್ರೀಟ್ ಏನ್ ಹಾಕ್ಬೇಕಾಯ್ತು ಈ ಮಠಕ್ಕೆ, ಆ ಸ್ಥಳದಲ್ಲಿ ಮಾತ್ರ ಒಟ್ಟ ಯಾವುದೋ ಒಂದು ಹನಿ ಮಳೆ ಇಲ್ಲದೆ ಇದಾಯ್ತು. ಇದು ಇದು ವಿಶೇಷ ಒಂದು ಪವಾಡ ಘಟನೆ. ಮತ್ತು ಇದು ವೇದ ಪಾಠಗಳ ಶಾಲೆ, ಅಂದ್ರೆ ಇಲ್ಲಿ ವಿದ್ಯಾರ್ಥಿಗಳು ಶಾಲೆಯನ್ನು ಕಲಿತಾರೆ. ಇಲ್ಲಿ ಮಕ್ಕಳಿಗೆ ಇರೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವಳನ್ನ ಅವ್ರಿಗೆ ಅಭ್ಯಾಸ ಶಿಕ್ಷಣಕ್ಕೆ ಒಂದು ಏನ್ ಬೇಕು ವ್ಯವಸ್ಥೆಯನ್ನು ಮಾಡಿದ್ದಾರೆ ಇಲ್ಲಿ ಮಹಾಂತ ಸ್ವಾಮಿ ಮಠದ ಅಂತಂದ್ರೆ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸ ಮಾಡ್ತಿರ್ತಾರೆ ಶಿಸ್ತುಬದ್ಧವಾಗಿ ಮತ್ತು ಇದು ಮಾಡ್ತಾರೆ. ಆಮೇಲೆ ಇದಕ್ಕೆ ಮಠಕ್ಕೆ ಸಂಬಂಧಪಟ್ಟಂತೆ ಒಂದು ಗೋಶಾಲೆನೂ ಇದೆ ಸೋಗಲಕ್ಕೆ. ಅದು ಮತ್ತೊಮ್ಮೆ ಯಾವಾಗಾದ್ರೂ ಸಮಯ ಸಿಕ್ಕಾಗ ಹೋಗಿ ತೋರಿಸ್ತೀನಿ. ಅಂದ್ರೆ ಶಿಕ್ಷಣ ಜೊತೆಗೆ ದಾಸೋಹ ಜೊತೆಗೆ ಜ್ಞಾನವನ್ನು ಕೊಡೋದಷ್ಟೇ ಅಲ್ಲ, ಗೋ ಸಂರಕ್ಷಣೆ ಮಾಡ್ತಾ ಇರುವುದು ಈ ಮಠದ ಒಂದು ವಿಶೇಷತೆ. ಅದು ಸಹಿತ ಈ ಮಹಾಂತ ಅಜ್ಜರ ಮಠ ಅಂತಂದ್ರೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಬೇಕು. ಮತ್ತೆ ಇಲ್ಲಿ ದಾಸೋಹಕ್ಕಾಗಿ ಪಾಕಶಾಲೆನೂ ತುಂಬಾ ದೊಡ್ಡದಿದೆ. ಪ್ರತಿನಿತ್ಯ ಯಾರೇ ಬಂದ್ರು ಯಾವಾಗ ಬೇಕಾದ ಬಂದರೂ ಸಹಿತ ಅನ್ನ ಮತ್ತು ಆಹಾರ, ಅನ್ನ ಮತ್ತು ಸಾರ ಅಂದ್ರೆ ಒಂದು ಆಹಾರವನ್ನ ಕೊಡುವಂಥದ್ದು ದಾಸೋಹ ಇದ್ದೇ ಇರುತ್ತೆ, ನಿರಂತರ ದಾಸೋಹ ಇರುತ್ತೆ. ಜ್ಞಾನ ದಾಸೋಹ ಮತ್ತು ಶಿಕ್ಷಣ ದಾಸೋಹ ಅಂದ್ರೆ ಜ್ಞಾನ, ಅಂದ್ರೆ ಇದು ಜ್ಞಾನ ಅಂತ ಇರುತ್ತೆ, ಇದು ಎಲ್ಲ ಕೂಡ ಇದೆ. ಇದು ನಿಯೋಜಿತ ಹೊಸ ಕಟ್ಟಡದ ಬಗ್ಗೆ ಒಂದು ಹೇಳ್ತಾ ಇದೆ. ಯಾರಾದ್ರೂ ದೇಣಿಗೆ ಸಲ್ಲಿಸೋದಿದ್ರೆ ಸಲ್ಲಿಸ್ಬೋದು, ಮಠಕ್ಕೆ ನೇರವಾಗಿ ಹೋಗಿ ದೇಣಿಗೆ ಕೊಟ್ರೆ ಒಂದು ಒಳ್ಳೇದಾಗತ್ತೆ. ಯಾಕಂದ್ರೆ ಒಂದು ಒಳ್ಳೆಯ ಜ್ಞಾನಶಾಲೆ ಕಟ್ತಾ ಇದ್ದಾರೆ, ಕಲ್ಯಾಣ ಮಂಟಪ. ಇದು ಅನ್ನ ದಾಸೋಹದ ಸ್ಥಳ, ದಾಸೋಹಕ್ಕಾಗಿ ಇರುವಂತ ಸ್ಥಳ ಇದು. ಇದಿಷ್ಟು ಮುರುಗೋಡದಲ್ಲಿರುವಂಥ ಶ್ರೀ ದುರದುಂಡೀಶ್ವರ ಮಹಾಂತ ಮಹಾಂತ ಶ್ರೀ ಶಿವಯೋಗಿಗಳ ಮಠದ ಬಗ್ಗೆ ವಿವರಣೆ. ನೋಡೋಣ, ಶಕ್ತಿ ಅನುಸಾರವಾಗಿ ಮತ್ತೊಮ್ಮೆ ಯಾವಾಗಾರ ಅವಕಾಶ ಸಿಕ್ಕಿದ್ರೆ ಮಹಾಂತ ಅಜ್ಜರ ಬಗ್ಗೆ ಇನ್ನೊಂದು ಚರಿತ್ರೆಯನ್ನು, ಒಂದು ಒಳ್ಳೆಯ ಚರಿತ್ರೆಯ ಬಗ್ಗೆ ಒಂದು ಮಾಹಿತಿ ಕೊಡೋಣ. ಈಗ ನನಗೆ ಸಮಯ ಇರೋದು ಕಡಿಮೆ ಇರೋದ್ರಿಂದ ಇಷ್ಟೇ ಮುಗಿಸಿರ್ತೀನಿ. ಮತ್ತೊಮ್ಮೆ ಅವಕಾಶಕ್ಕಾಗಿ ಮತ್ತೆ ಬರ್ತೀನಿ. ಇದೆಲ್ಲ ನೋಡಿದ್ದು ನಿಮ್ಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸ್ನೇಹಿತರು ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಂಡು.